ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಎನಿವೆ, ನಿಫ್ಟಿ ಈ ರೀತಿ ರ್ಯಾಲಿ ಆಗಿದೆ ಸರ್, ಏನಾದರೂ ರೀಸನ್ ಇತ್ತಾ? Yes sir, it was a reason sir, because positive global sentiments ಇತ್ತು, because U S trade policy suddenly change ಆಗಿದ್ರಿಂದ Japanese and Korean market and even Hang Seng markets were jumped about three percent, okay, in the early morning. Okay, ಒಂದು ಎರಡನೇದೇನಪ್ಪಾ ಅಂದ್ರೆ ಟ್ರಂಪ್, ಓಕೆ, ಮೆಕ್ಸಿಕೋ ಮತ್ತು ಕೆನಡಾ ಮೇಲೆ ಹಾಕಿರೋ ತಾರೀಫ್ನ ಸದ್ಯದ ಮಟ್ಟಿಗೆ ಪಾಸ್ ಮಾಡಿದಾನೆ. ಸೊ ಟ್ರೇಡ್ ವಾರ್ ಸ್ವಲ್ಪ ಪಾಸ್ ಆಯ್ತು. And expected R B I M P C meeting ನಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ ಮಿನಿಮಮ್ ಅಂದ್ರು twenty five basis point repo rate cut ಮಾಡ್ತಾರೆ ಅಂತೇಳಿ. ಸೊ ಇದೊಂದಕ್ಕೋಸ್ಕರ ಮಾರ್ಕೆಟ್ ಮೇಲೆಗಡೆ ಹೋಗಿದೆ. ಅಂಡ್ ಕೆಲವೊಂದು ಸಿಚುವೇಶನ್ ಅಲ್ಲಿ ಕೆಲವೊಂದು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ ಲೋ ವ್ಯಾಲ್ಯೂಯೇಷನ್ ಇರೋದ್ರಿಂದ ಆ ಸ್ಟಾಕ್ಗಳು ಇವತ್ತು ಭರ್ತಿ ಆಗಿದೆ ಅಂಡ್ ಮೇಲೆಗಡೆ ಹೋಗಿದೆ. ಕೆಲವೊಂದು ಕಾರಣಗಳು ಮಾರ್ಕೆಟ್ ನ ಮೇಲೆಗಡೆ ಕರ್ಕೊಂಡು ಹೋಗಿದೆ. ಓಕೆ, ಟೋಟಲ್ ಇಲ್ಲೆಲ್ಲ ಗೊತ್ತಾಯ್ತು ಸರ್. ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಹೈಯರ್ ಹೋ ಲೋ ಮಾಡಿದ್ರ, usually see this one, higher low ಮಾಡ್ಕೊಂಡು ಮೇಲೆಗಡೆ ಹೋದ. ಓಕೆ, ರಿಜೆಕ್ಟ್ ಕೂಡ ಆದ twenty three five seventy five ಆಸ್ಪಾಸಿಂದ sudden fall ಆಯ್ತು. ಇವಾಗ ನಾವು ಲೈವ್ ಇದ್ವಿ. ಆಮೇಲೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಲೆವೆಲ್ ನ ಮಾರ್ಕೆಟ್ ದಾಟ್ಕೋತಾ ಇದ್ರೆ ಟ್ರೆಂಡ್ ಕಂಟಿನ್ಯೂಷನ್ ಬಗ್ಗೆ ನಾನು ಪೋಸ್ಟ್ ಕೂಡ ಮಾಡಿದ್ದೆ. It has continue till even twenty three seven fifty. Okay, Bank Nifty ಕೂಡ ಚೆನ್ನಾಗಿ ಮೂಮೆಂಟಮ್ ಆಯ್ತು. It has went about fifty thousand one fifty seven and above. Okay, ಇದನ್ನ ನಿಮ್ಗೆ ಆಲ್ರೆಡಿ ಪೋಸ್ಟ್ ಮಾಡಿದೆ forty nine five hundred above. Okay, ನಿನ್ನೆ ಡಿಸ್ಕಷನ್ ಮಾಡಿದ್ದಿದೆ ಆಸ್ it is. Okay, ಅದ್ರ ಜೊತೆಗೆ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದನ್ನ ಸಿಂಪ್ಲಿ ಡಿ ಆಂಗಲ್ ಇಂದ ಸ್ವಿಚ್ ಮಾಡಿ ಶುರು ಮಾಡೋಣ, ನಿಫ್ಟಿಯಿಂದ ಶುರು ಮಾಡೋಣ. Okay, so Nifty is look like a bullish ನಾವು, complete turn here. And important ಏನ್ ನೋಡ್ಕೋತೀರಂದ್ರೆ, so this is came out of the box ನಾವು. ಓಕೆ, ಸೊ ಈ ಬಾಕ್ಸ್ ಒಳಗಡೆಯಿಂದ ಮಾರ್ಕೆಟ್ ಅಟ್ ಲೀಸ್ಟ್ ಈಗ ಸದ್ಯದ ಮಟ್ಟಿಗೆ ಹೊರಗಡೆ ಬಂದಿದ್ದಾನೆ. And above the twenty three five hundred level comfortably close ಆಗಿದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರು. So look at this one, trend line draw ಮಾಡಿದ್ರು ಮಾರ್ಕೆಟ್ ಅದನ್ನ ಕಂಫರ್ಟಬಲಿ ಬ್ರೇಕ್ಔಟ್ ಆಗಿ ನಿಂತ್ಕೊಂಡಿದೆ ಅಂತ ಗೊತ್ತಾಗ್ತದೆ. ಕ್ಲಿಯರ್? ಓಕೆ, ಸೊ ಇದಾದ್ಮೇಲೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ರೆಜಿಕ್ಷನ್ ಎಲ್ಲಿದೆ, ಇಂಪಾರ್ಟೆಂಟ್ ರೆಜಿಕ್ಷನ್ ಮತ್ತೆ ರೆಸಿಸ್ಟೆನ್ಸ್ ಎಲ್ಲಿವರೆಗೂ ಮಾರ್ಕೆಟ್ ಹೋಗ್ಬೋದು. ಓಕೆ, ಅದನ್ನ ತಿಳ್ಕೊಳಿಕ್ ನಾವೇನ್ ಮಾಡೋಣ, ಒನ್ ಅವರ್ ಕ್ಯಾಂಡಲ್ ಬರೋಣ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕೋಣ. ಓಕೆ, ಅಬ್ಸರ್ವೇಷನ್ ಶುರು. ಓಕೆ, ಸೊ ಮಾರ್ಕೆಟ್ ನಲ್ಲಿ most of the time spend ಆಗಿರುವ ಜಾಗನ ಹಾರಿಜೆಂಟಲ್ ಲೈನ್ ಮಾಡ್ಕೋಣ. That is important level twenty three thousand seven hundred level. ಈ ಲೆವೆಲ್ ಇಂಪಾರ್ಟೆಂಟ್ ಆಗಿತ್ತು. ರೀಸನ್ ನೋಡ್ಕೊಳ್ಳಿ, ಮೇಜರ್ ಟೈಮ್ ಮಾರ್ಕೆಟ್ ಇಲ್ಲಿ ಟೈಮ್ ವೇಸ್ಟ್ ಮಾಡಿದೆ, ಬ್ರೇಕ್ ಡೌನ್ ಆಗಿದೆ, ಹೋಲ್ಡ್ ಮಾಡಿದೆ, ಬ್ರೇಕ್ ಡೌನ್ ಮಾಡಿದೆ. So this level is a very very important level for tomorrow trading. Okay, ಇದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ that is about twenty three thousand nine hundred ಅಥವಾ twenty three nine hundred exactly. Okay, ಈ ಲೆವೆಲ್ ಕೂಡ ಇಂಪಾರ್ಟೆಂಟ್ ಪ್ಲೇ ಇದೆ. ಹಿಂದ್ಗಡೆ ಅದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಟೋರಿ ಇದೆ, ನೋಡ್ಕೋಬಹುದು. ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಇಲ್ಲಿ ಸ್ಪೆಂಡ್ ಮಾಡಿದೆ ಅಂಡ್ ಬ್ರೇಕ್ ಡೌನ್ ಮಾಡಿ ಹೋಗಿದೆ ಕೆಳಗಡೆ. ಸೊ ವಾಪಸ್ ರಿವಿಸಿಟ್ ಆಗ್ತಾ ಇರೋದು after the January six. Okay, this is a major major level twenty three nine hundred. Okay, ನಾಳೆ ನಮಗೆ ಮಾರ್ಕೆಟ್ ಯಾವ ರೀತಿ ಓಪನ್ ಆಗ್ತಾನೆ ಅನ್ನೋದ್ ಮೇಲೆ basis of thinking will start. Okay, so ಸದ್ಯದ ಮಟ್ಟಿಗೆ ಮಾರ್ಕೆಟ್ ಈ ರೀತಿ ರ್ಯಾಲಿ ಆಗಿದೆ, around one point five percent ಹತ್ರ ಹತ್ರ ಆಗಿದೆ. Okay, one point six two percentage. Okay, look at here, market ನಿಮಗೆ ಫ್ಲಾಟ್ ಓಪನ್ ಆಗಿದೆ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಅಥವಾ twenty three seven hundred. Do not worry, market ನಲ್ಲಿ ಒಂದು ಮೇಜರ್ ಲೆವೆಲ್ ಇದೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್, ಅದರ ಮೇಲೆ ನಿಂತ್ಕೊಂಡಿದೆ. ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ನಮ್ಮ ಟಾರ್ಗೆಟ್ ಕಾಣ್ತಾ ಇರೋದು another two hundred and ten points. Easy points, ten ten two hundred ten points. Higher low ಐದು ನಿಮಿಷದ ಕ್ಯಾಂಡಲ್ ಅಲ್ಲಿ ನೀವು ಸ್ವಿಚ್ ಮಾಡಿ ನೋಡಿದ್ರೆ you are getting for two hundred points here. Easy ಕೆಲಸ ಇಲ್ಲಿ ಇರುತ್ತೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ. ಸಿಚುವೇಶನ್ ನಂಬರ್ ಟೂ, ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅಥವಾ ಏಟ್ ಫಿಫ್ಟಿ ಏಟ್ ಟ್ವೆಂಟಿ ಹಿಂಗ್ ಓಪನ್ ಆಗಿದೆ. ಸಿಚುವೇಶನ್ ಈ ರೀತಿ ಇದ್ದಾಗ ಒಂದು ಮಾರ್ಕೆಟ್ ಇದೇ ಮೇಲ್ಗಡೆ ಹೈಯರ್ ಲೋ ಮಾಡಿ ಹೋಗ್ತಾನ, ಆವಾಗ ನಾವು ಟ್ರೇಡ್ ತಗೋತೀವಿ for target about twenty three nine hundred. ಇಲ್ಲ ಮಾರ್ಕೆಟ್ ಈ ಲೋನ ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಆಗಿ ಇಲ್ಲಿವರೆಗೂ ಬರಕ್ ಬಿಡೋಣ twenty three seven hundred. Earlier level of rejection is now working like support. ಈ ಸಪೋರ್ಟ್ ಆಗಿ ನಿಜವಾಗ್ಲೂ ವರ್ಕ್ ಆದ್ರೆ ಇಲ್ಲಿಂದ ನಿಮ್ಗೆ ಯಾವ್ದಾದ್ರು ಪ್ಯಾಟರ್ನ್ ಸಿಗುತ್ತೆ for the buying opportunity, go for buying here. ಇದು ಗ್ಯಾಪ್ ಅಪ್ ಆಂಗಲ್. ಓಕೆ, ಇನ್ನೊಂದು ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. Like twenty three eight fifty ಅಥವಾ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಇಮಿಡಿಯೇಟ್ ರಿಜೆಕ್ಷನ್ ಇರೋದ್ರಿಂದ ನಾನು ಆಪ್ಷನ್ ಬೈ ಮಾಡ್ತೀನಿ, ಕಾಲ್ ಬೈ ಮಾಡ್ತೀನಿ ಅಂದ್ರೆ immediately you're facing rejection here. So ಅದಕ್ಕೆ ಏನ್ ಮಾಡೋಣ, ಒಂದು ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಮಾಡುತ್ತೋ ಅಥವಾ ಬ್ರೇಕ್ಔಟ್ ಮಾಡುತ್ತೋ ಅಂತ ಕಾಯೋಣ. ಇವತ್ತು ಹಂಗೆ ಕಾದ್ವಿ. ಓಕೆ, ನೋಡ್ಕೊಳ್ಳಿ, ಈ ಲೆವೆಲ್ನ twenty three thousand four sixty mark ಮಾಡಿ ಇಟ್ಕೊಂಡಿದ್ವಿ. ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ವಲ್ಲ, ಅದೇ ರೀತಿ ಥಿಂಕ್ ಮಾಡೋಣ. ಸಿಚುವೇಶನ್ ನಂಬರ್ ಟೂ ಆಯ್ತು. Situation number three, gap down. So ನೋಡ್ಕೊಳ್ಳಿ, ಮಾರ್ಕೆಟ್ ಇಲ್ಲೊಂದು ಲೆವೆಲ್ ಇದೆ, ಇಂಪಾರ್ಟೆಂಟ್ ಲೆವೆಲ್ ಇದೆ, twenty three six fifty is a major level support ನಾವು in the bottom. Earlier level market February one rejection level has surpassed ನಾವು. So market twenty three six fifty ಸಿಕ್ಕರು ನಿಮಗೆ ಬಾಯಿಂಗ್ ಅಪಾರ್ಚುನಿಟಿನೇ ಸಿಗುತ್ತೆ ಅನ್ನುವಂತ ಮೆಂಟಾಲಿಟಿ ಇಟ್ಕೊಳ್ಳಿ. And only and only twenty three six fifty ಕೆಳಗಡೆ ಮಾರ್ಕೆಟ್ ಸ್ಲಿಪ್ ಆಗಿ ಲೋವರ್ ಆಗ್ತಾ ಇದ್ರೆ then you can think for the selling level. ಈ ಒಂದು ಮಾರ್ಕೆಟ್ ಸ್ಪೀಡ್ ಆಗಿ ಹೋಗೋದ್ರಿಂದ we can expect the speed ಅಥವಾ ಸ್ಲೋ ಡೌನ್ ಸೈಡ್ ಹೋಗೋ ಚಾನ್ಸ್ ಇದೆ, because buyer sellers fight. Okay, so logical level twenty three six fifty, twenty three seven hundred and above level market twenty three nine hundred level. ಕೆಳಗಡೆ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಕೆಳಗಡೆ ಹೋದ್ರೆ one of the major level target twenty three five hundred level. These are the value zones for the Nifty ನಾವು. ಓಕೆ, ಇದನ್ನ ನೋಡ್ಕೊಂಡಿದ್ರಿ, ಆಪ್ಷನ್ ಚೇನ್ ನೋಡ್ಕೊಂಬಿಡಿ. Okay, what's happening here? Open interest ನಲ್ಲಿ ಜಾಸ್ತಿ ಚೇಂಜಸ್ ಆಗಿದೆ, ಮಾರ್ಕೆಟ್ ಶಿಫ್ಟ್ ಆಗಿದೆ ಮೇಲ್ಗಡೆ. ಓಕೆ, ಪುಟ್ಗಳು ಕೂಡ ಜಾಸ್ತಿ ಶಿಫ್ಟ್ ಆಗಿದೆ ಮೇಲ್ಗಡೆ ನೋಡ್ಕೊಳ್ಬಹುದು. ಟ್ವೆಂಟಿ ತ್ರೀ ಫೈವ್ ನಲ್ಲಿ ಔಟ್ ಆಫ್ the money ಒಳಗಡೆ ನೂರ ಎಂಟು, ಸೊ ಅಂದ್ರೆ ಒಂದು ಕೋಟಿ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಟ್ವೆಂಟಿ ತ್ರೀ ಸೆವೆನ್ ನಲ್ಲಿ ಐವತ್ತೊಂದು ಲಕ್ಷ ಅಂಡ್ ಈ ಕಡೆ ಐವತ್ತೆಂಟು ಲಕ್ಷ.
And out of the money ಒಳಗಡೆ ಥಿಂಕ್ ಮಾಡ್ರಿ, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ನಲ್ಲಿ technical one of the major rejection ಅಂತ round number psychology, and whereas major technical resistance ಇರೋದು ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ಗೆ. ಸೊ ನಾಳೆ market twenty three seven hundred ಏನಾದರೂ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ, it's going till twenty three nine hundred. You can expect a market, the put writers will can they can shift the prices here. So ಅವರ ಇಲ್ಲಿ ಹದಿನಾಲ್ಕಿದ್ದ ಜಾಗದಲ್ಲಿ ನೀವು ಮೂವತ್ತು ನಲವತ್ತು ಕಾಯ್ತೀರಿ, ಕಾಣ್ತೀರಿ. In case market higher low ಆಗ್ತಾ ಇದ್ರೆ that's a confirmation for a trade purpose. Down side ಅಲ್ಲಿ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಸ್ಲಿಪ್ ಆಗ್ತಾ ಇದ್ರೆ it's could be slowly negative ಆಗ್ಬೋದು. ಬಟ್ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿನಲ್ಲಿ ಕೂಡ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ. At the at end twenty three five hundred is going to hold ಅನ್ನೋ ಒಂದು ಪಾಯಿಂಟ್ ಕೂಡ ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡಿದ್ರಿ. So looking at very important. Next go to the banks ನಾವು. ಸೊ ಅದ್ರ ಜೊತೆ ಫಸ್ಟ್ ಸೆನ್ಸೆಕ್ಸ್ ನೋಡ್ಬಿಡೋಣ. ಓಕೆ, ಹೆಂಗಿದ್ರು ಇವತ್ತು ಎಕ್ಸ್ಪೈರಿ ಕೂಡ ಆಯ್ತು, ಸಖತ್ತಾಗಿ ಮೊಮೆಂಟಮ್ ಆದ. ಇದ್ರ ಮೇಲ್ಗಡೆ ಥಿಂಕ್ ಮಾಡಿದ್ವಿ seventy seven thousand six hundred ಮೇಲ್ಗಡೆ ಒಂದು ಫ್ರೀ ವೇ ಇದೆ. It has given free way even till seventy eight thousand five hundred ವರೆಗೂ ಹೋಗಿದ್ದಾನೆ. Okay fine, round number psychology ಏನೋ ಮಾರ್ಕೆಟ್ ಕ್ಲೋಸ್ ಆಗಿದೆ. ಈಗ ನಾಳೆ ಯಾವ ರೀತಿ ಟ್ರೇಡ್ ಆಗ್ತದೆ? ಸೊ ಒನ್ ಅವರ್ ಸ್ವಿಚ್ ಮಾಡ್ಕೊಳ್ಳಿ. ಸೊ ಸ್ವಿಚ್ ಮಾಡಿ ಮೇಜರ್ ರಿಜೆಕ್ಷನ್ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ, ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. That is this level seventy eight five hundred ಇವತ್ತಿನ ಟಾಪ್. ಓಕೆ, ಆಮೇಲೆ ಇದನ್ನ ಬಿಟ್ಟರೆ ಮಾರ್ಕೆಟ್ ಹೋಗೋ ಜಾಗ ಯಾವುದು? Seventy nine thousand. So situation just like Nifty ತರನೇ ಇದೆ. ಓಕೆ, ಮಾರ್ಕೆಟ್ ಇದ್ರ ಮೇಲೆ ಹೈಯರ್ ಲೋ ಮಾಡಿದ್ರೆ ಇಲ್ಲಿವರೆಗೂ ಫೇಲ್ ಆಗಿ ಸ್ಲೋ ಹೋಗ್ತಾ ಇದ್ರೆ, ನೆಗೆಟಿವ್ ಆಗ್ತಾ ಇದ್ರೆ you can expect a sideways to negative. ಇಲ್ಲಿ ನೀವು ಪುಟ್ ತಗೊಂಡ್ರು ಸ್ಮಾಲ್ ಎಸ್ ಎಲ್ ಇಟ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. Even gap up gap down angle ಅಲ್ಲಿ ನಿಫ್ಟಿನ ಕಂಪೇರ್ ಮಾಡ್ಕೊಂಡು ವರ್ಕೌಟ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Like seventy eight two hundred ಹತ್ರ ಹತ್ರ ಇದೆ. ಇವೊಂದು ನೀವು ಫಿಬೋನಸಿ ಯೂಸ್ ಮಾಡ್ಕೊಂಡು twenty three point six level thirty eight point level ಹತ್ರ ಹತ್ರ ಬರುತ್ತೆ. So one of the best level, market ಕೆಳಗಡೆನೆ ಬೀಳೋದಿಲ್ಲಪ್ಪ ಅನ್ನೋ ಲೆವೆಲ್ ಯಾವ್ದಪ್ಪ ಅಂದ್ರೆ ಇವತ್ತಿಂದ ಫಿಬೋನಸಿ ಯಾಕೆ ಇಟ್ಕೊಳ್ತೀರಿ. From the top seventy eight thousand is a rock solid support. Technically is a very important support. And even market ನಿನ್ನೆಯ ಹೈ ಅಷ್ಟೇ ಆಗಿತ್ತು, ಅದನ್ನೇ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಸೆವೆಂಟಿ ಏಟ್ ತೌಸಂಡ್ ಕೆಳಗಡೆ ಹೋಗುವ ಸಾಧ್ಯತೆ ಕಮ್ಮಿ ಇರುತ್ತೆ. ಇವನ್ ಗ್ಯಾಪ್ ಡೌನ್ ಆಗಿ ಇಲ್ಲೇ ಎಲ್ಲ ಸಿಕ್ಕರು ಕೂಡ ನೀವು Buying ಕಡೆ ವಿಚಾರ ಮಾಡ್ತೀರಿ. ಸೊ ಇನ್ನು ಗ್ಯಾಪ್ ಡೌನ್ ಆಗ್ಲಿ ಅಥವಾ ಗ್ಯಾಪ್ ಅಪ್ ಆಗ್ಲಿ, ಸೊ ಇಲ್ಲಿ ವ್ಯಾಲ್ಯೂ ಝೋನ್ಸ್ ಹತ್ರ ನೀವು ಟ್ರೇಡ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟೆನ್ಸಿ ಕ್ರಿಯೇಟ್ ಮಾಡ್ಕೊಳ್ತೀರಿ. ಸೆನ್ಸೆಕ್ಸ್ BANK NIFTY ನೋಡಿ, okay fifty thousand one fifty seven ಹತ್ರ ಹತ್ರ ಕ್ಲೋಸ್ ಆಗಿದೆ. ಅಂಡ್ ಸಕ್ಸಸ್ಫುಲಿ ಮಾರ್ಕೆಟ್ ಫಿಫ್ಟಿ ತೌಸಂಡ್ ನ ಹೋಲ್ಡ್ ಮಾಡಿದೆ. ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ, ಮಾರ್ಕೆಟ್ ಕಂಪ್ಲೀಟ್ ಬುಲಿಶ್ನೆಸ್ ಕಾಣ್ತಾ ಇದೆ. ಬಟ್ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ಗಳು ಎಲ್ಲಿವೆ? ಸೊ ಮೋರ್ ಕಾಮನ್ ಪಾಯಿಂಟ್ ಇರುವುದು ಈ ಲೆವೆಲ್ ಇದೆ ನೋಡ್ಕೊಳ್ಳಿ, fifty thousand four hundred eighty ಅಥವಾ fifty thousand five hundred level. Okay, ಇದು ನಿನ್ನೆ ಕೂಡ ಮಾರ್ಕ್ ಮಾಡಿದ್ವಿ. ಅಂಡ್ ನಿನ್ನೆ ಇನ್ನೊಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಿ, ಅದನ್ನ ಮಾರ್ಕೆಟ್ ಇವತ್ತು ದಾಟಿ, that is fifty thousand level, that is forty nine nine fifty ಅನ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಈಗ ಮಾರ್ಕೆಟ್ ಈ ಝೋನ್ ಒಳಗಡೆ ಇರುವ ಸಾಧ್ಯತೆ ಇದೆ, fifty thousand five hundred to forty nine thousand ಅಥವಾ ಫಿಫ್ಟಿ ತೌಸಂಡ್ ಲೆವೆಲ್ ಒಳಗಡೆ ಅಂತ ತಿಳ್ಕೊತೀರ, ಐದ್ನೂರು ಪಾಯಿಂಟ್ ಒಳಗಡೆ. ಅದೇ market fifty thousand five hundred breakout ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ. In case future it runs, it can go till even fifty one thousand six hundred level. First target fifty one thousand and fifty one six hundred levels. Switch to thirty minutes.
Okay, switch ಮಾಡಿದೀವಿ. ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಸಿಕ್ಕ ಅಂತ ತಿಳ್ಕೊಳ್ಳಿ, ಲೈಕ್ ಅರೌಂಡ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. Because market ಇವತ್ತು ಕ್ಲೋಸ್ ಆಗಿದೆ ಫಿಫ್ಟಿ ತೌಸಂಡ್ ಒನ್ ಫಿಫ್ಟಿ ಹತ್ರ ಹತ್ರ. ಸೊ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಆದ್ರೂ ಕೂಡ this is one of the major level rejection ಇತ್ತು. ಈಗ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದ್ರಿಂದ ನಾವು ಇಲ್ಲಿ ಬೈಯಿಂಗ್ ಪ್ಯಾಟರ್ನ್ ಹುಡ್ಕೊಂಡು ಟ್ರೈ ಮಾಡೋಣ fifty thousand five hundred. Okay, so even market ಕೆಲವೊಮ್ಮೆ ಏನ್ ಮಾಡುತ್ತೆ ನಿಮಗೆ ಬ್ರೇಕ್ ಡೌನ್ ಮಾಡುತ್ತೆ. ನಾವೆಲ್ಲ ಏನ್ ಮಾಡ್ತೀವಿ, ವಾಪಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಂತ ಸೆಲ್ ಮಾಡ್ಲಿಕ್ಕೆ ಹೋಗ್ತೀವಿ. Next two three candles market ಏನ್ ಮಾಡುತ್ತೆ, ಗ್ರೀನ್ ಕ್ಯಾಂಡಲ್ಸ್ ಮಾಡುತ್ತೆ. ಅದಕ್ಕೆ ನಾವು ಹೇಳೋದು ಸರ್, ಇಂಪಾರ್ಟೆಂಟ್ ಲೆವೆಲ್ ಕೆಳಗಡೆ ಬ್ರೇಕ್ ಡೌನ್ ಅಂದ್ರೆ lower high must be completely, ಅಥವಾ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂದ್ರೆ higher low must be completely. Okay, so ಇದನ್ನ ನೋಡ್ಕೊಂಡಿದ್ರಿ. And important level market fifty thousand four hundred ಹತ್ರ ಹತ್ರ ಓಪನ್ ಆಗಿದೆ ಅಂತ ತಿಳ್ಕೋಣ. ಮೋರ್ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಇಮಿಡಿಯೇಟ್ ರಿಜೆಕ್ಷನ್ ಇರೋದ್ರಿಂದ ನಾವು ಕಾಯೋದೇನು ಮಾರ್ಕೆಟ್ ಇಂದ ಬ್ರೇಕ್ಔಟ್ ಆಗ್ಲಿಕ್ಕೆ ಅಥವಾ ಇಲ್ಲಿಂದ ರಿಜೆಕ್ಷನ್ ಆಗ್ಲಿಕ್ಕೆ. That's a values in workout. Break gap down ಆದ್ರೂ ಕೂಡ ಇಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅದೇ ಮಾರ್ಕೆಟ್ ಮೋಸ್ಟ್ ಪ್ರಾಬಬ್ಲಿ ನಿಮಗೆ fifty thousand one hundred fifty thousand one fifty ಈ ರೀತಿನೇ ಇದೆ. ನೋ ಟ್ರೇಡ್ ಸರ್. ದೋ ನೀವೇನ್ ಮಾಡ್ತೀರಿ, ನಿನ್ನೆಯ ಲೋ ಅಂದ್ರೆ ನಿನ್ನೆ ಹೈ ಯಾವ್ದಂದ್ರೆ ಪಿ ಡಿ ಎಚ್, ಇದು ಪ್ರೀವಿಯಸ್ ಡೇ ಹೈ. ಇದನ್ನ ದಾಟಿ ಹೋಗ್ತಾ ಇದ್ರೆ higher low fifty thousand five hundred. Okay, ಇಲ್ಲಿ ಸಿಗ್ತಾ ಇದ್ರೆ ಇಲ್ಲಿಂದ ಮೊಮೆಂಟಮ್ ಓಕೆ ಇದೆ. ಓಕೆ, ಅದೇ ನಿಮಗೆ in case fifty thousand four ಏಯ್ಟಿನ ಸಿಗ್ತಾ ಇದೆ, ಓಕೆ ಇದೆ. ಇದ್ರ ಮೇಲ್ಗಡೆ ಸಿಗ್ತಾ ಇದೆ, ಓಕೆ ಇದೆ. ಅದೇ market forty nine thousand nine fifty seven ಕೆಳಗಡೆ ನೈನ್ ಫಿಫ್ಟಿ ಕೆಳಗಡೆ ಹೋಗ್ತಾ ಇದ್ರೆ ಕಂಪಲ್ಸರಿ ಲೋವರ್ ಹೈ ಆಗೋದನ್ನ ಕಾಯ್ತೀರಿ. ಲೋವರ್ ಹೈ ಹತ್ರ ಸ್ಟಾಪ್ ಲಾಸ್ ಇಡ್ತೀರಿ, ಲೋ ಬ್ರೇಕ್ ಆದ್ಮೇಲೆ entry and momentum for the forty nine six hundred forty nine four hundred. ಈ ರೀತಿ ಥಿಂಕಿಂಗ್ ಇರಲಿ ಮೈಂಡ್ ಒಳಗೆ. ಸೊ BANK NIFTY ಕೂಡ ನೀಟಾಗಿ ಅನಾಲಿಸಿಸ್ ಮಾಡಿದೀವಿ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಅಷ್ಟು ಬಿಲ್ಟಪ್ಸ್ ಇರುವುದಿಲ್ಲ. Though we will watch as a put open interest ನೋಡ್ಕೊಳ್ಳಿ, ಒಂಬತ್ತು ಲಕ್ಷ, ಈ ಕಡೆ ಹತ್ತು ಲಕ್ಷ. Obviously straddle people they have a premium about seventeen hundred ಅಥವಾ ಹದಿನಾರು ನೂರ ಎಪ್ಪತ್ತು ಅಂತ one six one six six nine. Okay, so one six seven zero area up and down they can hold. ಇನ್ನು ಇಪ್ಪತ್ಮೂರ ದಿನ ಇದೆ ಮಾರ್ಕೆಟ್ ನಲ್ಲಿ ಎಕ್ಸ್ಪೈರ್ ಆಗಲಿಕ್ಕೆ. So in case I V ಏನಾದರೂ ಡೌನ್ ಆದ್ರೆ ಮಾತ್ರ option seller in out of the money ಯಾರು ಮಾಡ್ಕೊಂಡಿದ್ದಾರಲ್ಲ strangle, they will benefited. Otherwise this is a problem. Okay, so ಇದ್ರ ಕೂಡ ನಾ ಅರ್ಥ ಮಾಡ್ಕೊಂಡಿದ್ರಿ. ಇಂಪಾರ್ಟೆಂಟ್ ನಾಳೆ ಯಾವ ಸ್ಟಾಕ್ ಇದೆ ಡಿಸ್ಕಷನ್ ಮಾಡ್ಲಿಕ್ಕೆ. ಆಸ್ ಡಿಸ್ಕಸ್ ಕೆಲವೊಂದು ಸ್ಟಾಕ್ಗಳು ಚೆನ್ನಾಗಿರೋ ಮೊಮೆಂಟಮ್ ಆಗಿದೆ. ಭಾರತಿ ಏರ್ಟೆಲ್ ಇದೆ, ನಾಳೆ ಟ್ರೇಡ್ ಮಾಡಕ್ಕೆ ಒಂದು ಬೆಸ್ಟ್ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. So why it is a best structure, let's look at in day angle. Day angle ಇಂದ ನೋಡಿದ್ರೆ ಮಾರ್ಕೆಟ್ ನಿನ್ನೆ ನಾವು ಕೂಡ ಡ್ರಾ ಮಾಡಿದ್ವಿ, ಈ ಲೆವೆಲ್ ನ ದಾಟುವ ಹಂತದಲ್ಲಿದೆ. ಹದಿನಾರು ನೂರ ಅರವತ್ತು ದಾಟಿದ್ರೆ ನಾವು ಡಿಸ್ಕಷನ್ ಮಾಡಿದ್ದು ಹದಿನೇಳು ನೂರವರೆಗೂ ಹೋಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ನಾಳೆ ನಿಮಗೆ ನೀಟಾಗಿ ಹೈ ಲೋ ಆಗಿ ಸಿಗ್ತಾ ಇದ್ರೆ yes first sixteen eighty and then seventeen hundred round number psychology in term seventeen thirty is ultimate target here. So ಇದನ್ನ ಇನ್ನೊಂದು ಆಂಗಲ್ ಇಂದ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರೆ that's trend line breakout.
Okay, done. So Apollo Hospital ಕೂಡ ಇಂಪಾರ್ಟೆಂಟ್ ಇದೆ, ಮೇಜರ್ ಲೆವೆಲ್ ವ್ಯಾಲ್ಯೂ ಇದೆ. And market most of time ಈ ಲೆವೆಲ್ನ ಹೋಲ್ಡ್ ಮಾಡಿದೆ, six seven three four area. So ಈ ಜಾಗದಿಂದ ಮಾರ್ಕೆಟ್ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ. ಸೊ ನಾವೇನ್ ಮಾಡೋಣ, ಇದ್ರೊಳಗಡೆ ಏನಾದ್ರೂ ಬೈಯಿಂಗ್ ಪ್ಯಾಟರ್ನ್ಗಳು ಸಿಗ್ತಾ ಇದ್ರೆ ಈ ಜಾಗದಲ್ಲಿ. So look at here, at the end thirty minutes ಎಂಡ್ಗೆ market breakout ಅಂತ ಶೋಕಾಸ್ ಮಾಡಿದೆ. ಸೊ ನಾವು ಮೇಲ್ಗಡೆ ಹೋಗ್ತಾ ಇದ್ರೆ ಒಂದು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು, ಲಿಕ್ವಿಡಿಟಿ ಚೆನ್ನಾಗಿದೆ. ಓಕೆ, ಬುಲ್ ಕಾಲ್ ಸ್ಪ್ರೆಡ್ ಅಂದ್ರೆ ಏನು, six thousand eight hundred call buy ಮಾಡ್ತೀರಿ, ಸೆವೆನ್ ತೌಸಂಡ್ ಕಾಲ್ ರೈಟ್ ಮಾಡಿದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಬುಲ್ ಕಾಲ್ ಸ್ಪ್ರೆಡ್ ಇಂದ ನಿಮಗೊಂದು ಇನ್ಕಮ್ ಪರ್ಫೆಕ್ಟ್ ಆಗಿ ಕ್ರಿಯೇಟ್ ಆಗ್ತದೆ. That's how. Otherwise you can sell in case if you are very perfect by selling the put here. Put writing ಮಾಡ್ತೀರಿ. ಸೊ ಅದರಿಂದ ಕೂಡ ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳಿ ಟ್ರೈ ಮಾಡಬಹುದು. Even out of the money ಪುಟ್ಗಳನ್ನ cell ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. So let see I T stock T C S. So T C S, Infosys and I T stock specially they have turn positive and one of the major level sir. ನೀವು ನೋಡ್ಕೋಬಹುದು, ಈ ನಂಬರ್ನ ಬೇಕಾದ್ರೆ ಹ್ಯಾಟ್ ಹೊಡೆದ್ರು ಅಡ್ಡಿ ಇಲ್ಲ. Four one three zero level ಹತ್ರ ಹತ್ರ ಮಾರ್ಕೆಟ್ ಯಾವಾಗ ಯಾವಾಗ ಈ ಜಾಗದಲ್ಲಿ ಬಂದಿದೆ. ಓಕೆ, ಒಂದು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದೆ ಅಥವಾ ಬಿದ್ದಿದೆ. ಓಕೆ, ಇದೇ ಕೆಲಸ ಆಗಿದೆ ನೋಡ್ಕೋಬಹುದು ಇಲ್ಲಿ ಕೂಡ ರಿಸಲ್ಟ್ಸ್ ಅಲ್ಲಿ ಬಂದು ಕೂಡ. ಸೊ ಎಕ್ಸ್ಪೆಕ್ಟೇಷನ್ ಇದೆ ನಾಳೆ ಫೋರ್ ಒನ್ ತ್ರೀ ಜೀರೋ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ market can give you four two hundred or four three hundred near day, ಅಥವಾ ನಾಳೆ ಕೊಡ್ಬೋದು, ನಾಡಿದ್ದು ಕೊಡ್ಬೋದು. ಕಂಟಿನ್ಯೂಷನ್ ನೀವು ಫೋರ್ ತೌಸಂಡ್ ಒನ್ ಥರ್ಟಿ ಮೇಲೆ ಹೈಯರ್ ಲೋನ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇನ್ the same way ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಇನ್ಫೋಸಿಸ್ ಒಳಗಡೆ, because Infosys came out of the box, logical see here. Okay, ಈ ಬಾಕ್ಸ್ ಇಂದ ಹೊರಗಡೆ ಬಂದು ಕ್ಲೋಸ್ ಆಗಿದೆ ನೈನ್ಟೀನ್ ಹಂಡ್ರೆಡ್ ಹತ್ರ ಹತ್ರ. ವಾಲ್ಯೂಮ್ ಪುಷ್ ಆಗಿರೋದ್ರಿಂದ highest possibility major rejection is around here, that is nineteen seventy ವರೆಗೂ ಬರಬಹುದು. ಈವನ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಲುಕ್ ಅಟ್ ಇನ್ ಕೇಸ್ ನಿಮಗೆ ಫ್ಲಾಟ್ ಆಗಿ ಸಿಕ್ಕರೆ ನೈನ್ಟೀನ್ ತರ್ಟೀನ್ ಅಥವಾ ನೈನ್ಟೀನ್ ಟೆನ್ ಹತ್ರ ಹತ್ರ ಸಿಗ್ತಾರೆ, ಹೈಯರ್ ಲೋ ಆಗ್ತಾ ಇದೆ, it's can go till nineteen seventy level. ಅದನ್ನ ದಾಟಿದ್ರೆ obviously two thousand round number psychology ಇದ್ದೇ ಇದೆ. ಅದನ್ನ ಬಿಟ್ರೆ ನೆಕ್ಸ್ಟ್ ಬೆಸ್ಟ್ ಇರೋದು I C I C bank. ನಿನ್ನೆ ಡಿಸ್ಕಷನ್ ಮಾಡಿದ್ಯೋ ಇಲ್ಲವೋ ಹೋಗಿ ನೆಕ್ಸ್ಟ್ ಚೆಕ್ ಮಾಡ್ಕೊಳ್ಳಿ. ಮಾರ್ಕೆಟ್ ಟ್ವೆಲ್ ಸಿಕ್ಸ್ಟಿ ಮೇಲೆಗಡೆ ಹೋದ್ರೆ ಹೋಗುವ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, twelve eighty or thirteen hundred. And obviously market twelve ಏಯ್ಟಿನ ಸ್ವಲ್ಪ ರಿಜೆಕ್ಷನ್ ಫೇಸ್ ಆಗಿದೆ. ನಾಳೆ ಇದನ್ನೇ ಮಾರ್ಕೆಟ್ ನೀವು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ರು, okay, continuation basis can expect in case trend line breakout ಆದ್ರೆ ಆಗತ್ತೆ. ಆದ್ರೆ ಟ್ವೆಲ್ ಸೆವೆಂಟಿ ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ ಥರ್ಟೀನ್ ಹಂಡ್ರೆಡ್ ಟಾರ್ಗೆಟ್ ಮಾಡ್ತೀರಿ. ಬ್ಯಾಂಕ್ ಅಗೇನ್ BANK NIFTY ಇದನ್ನ ಕರ್ಕೊಂಡು ಹೋಗ್ತದೆ ಮೇಲ್ಗಡೆ. Okay, so look at important Reliance. Okay, ಯಾಕೆ important Reliance? Look at day angle ತೋರಿಸ್ತೀನಿ. Twelve seventy is one of the key level, write down twelve seventy is one of the major key level. Market ಅದನ್ನ ದಾಟಿದಾಗೊಮ್ಮೆ ಒಂದು ಸಖತ್ತಾಗಿರೋ ಮೊಮೆಂಟಮ್ ಆಗಿದೆ ಅಥವಾ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡ್ಕೊಂಡಿದೆ. ಅದ್ರ ಕೆಳಗಡೆ ಇದ್ರೆ ಕೆಳಗಡೆ ಟ್ರೇಡ್ ಆಗಿರೋದ್ರಿಂದ ಇವು ಈ ಸಲ ಮಾರ್ಕೆಟ್ ಏನಾಗಿದೆ, ಸ್ಟ್ರಾಂಗ್ ಆಗಿ ಕ್ಲೋಸ್ ಮೇಲ್ಗಡೆ ಕೊಟ್ಟಿದೆ. ಇವನ್ ನಿಮ್ಗೆ ಏನಾದ್ರು ಪುಲ್ ಬ್ಯಾಕ್ ಸಿಕ್ಕು ಅಥವಾ ಮೇಲ್ಗಡೆ ಹೋಗ್ತಾ ಇದ್ರೆ you can try ultimate target about thirteen hundred and twenty and above.
ಓಕೆ, ಈ ಜಾಗದಲ್ಲಿ ಬೈ ಆನ್ ಡಿಪ್ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ ಫಾರ್ ತರ್ಟೀನ್ ಟ್ವೆಂಟಿ. If ಇದನ್ನು ಬ್ರೇಕ್ ಔಟ್ ಆಗ್ತಾ ಇದ್ರೆ it's can go high and ನಿಫ್ಟಿನ ಮೇಲ್ಗಡೆ ಕರ್ಕೊಂಡು ಹೋಗುವ ಎಲ್ಲಾ ಕ್ಷಮತೆ ಈ ರಿಲಯನ್ಸ್ ಒಳಗಿದೆ. Okay, because it carries ten percent okay weightage in the Nifty. Lupin we are discussing because it's one of the turning point ಆಗಿದೆ, ಚೆನ್ನಾಗಿರೋ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡಿದೆ. So look at here, major resistance ಎಲ್ಲಿದೆ? Simply mark. Okay, market ನಿಂತಿರೋ ಜಾಗನೇ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ, ಹೌದಾ? ಓಕೆ, ಮಾರ್ಕೆಟ್ ಏನ್ ಮಾಡಿದೆ? ಸ್ಟ್ರಾಂಗ್ ಆಗಿ ಇಲ್ಲಿ ಬಂದು ನಿಂತ್ಕೊಂಡಿದೆ. ನಮಗೆ ಬೇಕಾಗಿರುವ level two one two zero ಮೇಲೆಗಡೆ ಹೈಯರ್ ಲೋ ಆದ್ರೆ we can expect a market to move. Otherwise market ಇಲ್ಲಿಂದ ನಿಮಗೆ ರಿಜೆಕ್ಷನ್ ಕೊಡುತ್ತೆ, ಸ್ಲೋಲಿ ಕೆಳಗಡೆ ಕರ್ಕೊಂಡ್ ಬರುತ್ತೆ. So it's a make or break level for the Lupin. So next is important Titan. Okay, after the result market ಏನಾಯ್ತು, ಸ್ವಲ್ಪ ವಾಪಸ್ ರಿವರ್ಸಲ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಅಂಡ್ ಇದ್ರ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇರೋದ್ರಿಂದ that is three five seven zero ಮೇಲ್ಗಡೆ the higher chance market can get you to the new highs ಅಥವಾ ಮೇಲ್ಗಡೆ ಸ್ಲೋಲಿ ಕರ್ಕೊಂಡು ಹೋಗ್ಬೋದು. ಅದನ್ನ ನೀವು ಒನ್ ಅವರ್ ಆಂಗಲ್ ನೋಡಿದ್ರೆ ಬಹಳಷ್ಟು ಕಾನ್ಸಲ್ಟೇಷನ್ ಅಥವಾ ವರ್ಕೌಟ್ಸ್ ನಡೀತಾ ಇದೆ. Look at here. Okay, ಇಲ್ಲೊಂದು ಪ್ಯಾಟರ್ನ್ ಡ್ರಾ ಮಾಡ್ಬೋದು, trend line. Okay, so this one breakout ಆಗ್ತಾರ ಆಗ್ತಾ ಇದೆ. ಇನ್ ಕೇಸ್ ನಾಳೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಮೊಮೆಂಟಮ್ ಆಗ್ತಾ ಇದ್ರೆ it can drive till even to the new highs till three seven hundred also. Swing angle ಇಂದ ಇದು ಚೆನ್ನಾಗಿ ಕಾಣುತ್ತೆ, ಹೈಯರ್ ಲೋ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ. So which is important. Bajaj Finance continuously ಮೇಲ್ಗಡೆ ಹೋಗ್ತಾ ಇದೆ, it's not stopping ಲೆಕ್ಕದಲ್ಲಿದೆ. So we expect market can dive any day. Okay, ನಾವು ಇದೇ ರೀತಿ ಹೋಗ್ತಾ ಇದ್ರೆ ಇನ್ ಕೇಸ್ ಹೈಯರ್ ಲೋ ಆಗ್ತಾ ಇದ್ರೆ we can continue. Otherwise market observe ಮಾಡಿ, ಎಕ್ಸಾಷನ್ ಯಾವಾಗಾದ್ರೂ ಬರಬಹುದು. So in case if anybody had a position here, trailing S L maintain ಮಾಡ್ಕೊಳ್ತೀರಿ ಅಥವಾ ನೀವು ಇಲ್ಲಿ ಆಪ್ಷನ್ ಹೆಜ್ಜಿಂಗ್ ಮಾಡ್ಬೋದು, like by selling the out of the money call, like nine thousand call sell ಮಾಡ್ತೀರಿ and continue to hold the position as a future buy. So ಈ ರೀತಿ ನಿಫ್ಟಿ, BANK NIFTY ಅಂಡ್ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಯಾವ್ದಾದ್ರು ಯಾವ್ದಾದ್ರು ನ್ಯೂ ಸ್ಟಾಕ್ಸ್ಗಳ ಬಗ್ಗೆ ಪೆಂಡಿಂಗ್ ಇದ್ರೆ ಅದನ್ನು ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ನೋಡೋಣ ಪ್ರೀ ಮಾರ್ಕೆಟ್ ಒಳಗಡೆ. ಓಕೆ, ನಿಮಗೆ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್, ಅದ್ರ ಬಗ್ಗೆ ಕಮೆಂಟ್ ಹಾಕ್ತೀರಿ ಅಥವಾ ವಾಟ್ಸ್ಆಪ್ ಮಾಡ್ತೀರಿ ಅಥವಾ ಮೆಸೇಜ್ ಯಾವುದೇ ಆಂಗಲ್ ಅಲ್ಲಿ ಫೋನ್ ಹಚ್ಚಿ ಕೂಡ ನೀವು ಕ್ಲಾರಿಫೈ ಮಾಡ್ಕೊಳ್ತೀರಿ, ಯಾವುದೇ ಶುಲ್ಕ ಇದೆ. ಓಕೆ, ಸೊ ಕನ್ನಡ ಜನ ಕಲಿತೀರಿ, ಗಳಿಸ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಚೆನ್ನಾಗಿರೋ ಮೊಮೆಂಟ್ ಅಲ್ಲಿ ಚೆನ್ನಾಗಿ ಜಾಸ್ತಿ ಜನ ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.